ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ವಾರ್ಷಿಕ ಮಹಾಸಭೆ ತುಂಬಾ ಯಶಸ್ವಿಯಾಗಿ ನಡೆದಿದೆ. ಅಧ್ಯಕ್ಷರಾದ ಸಾದಿಕ್ ಪಾಷಾ. ಬೆಂಗಳೂರು ಹೊರವಲಯ ನೆಲಮಂಗಲ ನಗರದ ಬಸವಣ್ಣ ದೇವರ ಮಠದಲ್ಲಿ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆಯನ್ನು ಆಯೋಜನೆ ಮಾಡಲಾಗಿತ್ತು. ಈ ಕಾರ್ಯಕ್ರಮವನ್ನು ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕಿನ ಅಧ್ಯಕ್ಷರಾದ ಸಾದಿಕ್ ಪಾಷಾ ಮತ್ತು ನಿರ್ದೇಶಕರೆಲ್ಲ ಸೇರಿ ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ನಂತರ ಸಭೆಯಲ್ಲಿ ರೈತರು ಹಲವು ರೀತಿಯ ಸಮಸ್ಯೆಗಳ ಬಗ್ಗೆ ದೀರ್ಘವಾಗಿ ಚರ್ಚೆ ನಡೆಸಿದರು. ನಂತರ ಮಾಧ್ಯಮದ ಜೊತೆ ಮಾತನಾಡಿದ ಪ್ರಾಥಮಿಕ ಸಹಕಾರಿ ಕೃಷಿ ಮತ್ತು ಗ್ರಾಮೀಣ ಅಭಿವೃದ್ಧಿ ಬ್ಯಾಂಕ್ ಅಧ್ಯಕ್ಷರಾದ ಸಾದಿಕ್ ಪಾಷಾ, ಹಲವು ರೀತಿಯ ಸಮಸ್ಯೆಗಳನ್ನು ರೈತರು ನಮ್ಮ ಮುಂದೆ ಹೇಳಿದ್ದಾರೆ. ಅದರಲ್ಲೂ ಸಾಲದ ವಿಚಾರವಾಗಿ ಸಮಸ್ಯೆಗಳು ಹೆಚ್ಚಾಗಿದೆ. ಈ ನಿಟ್ಟಿನಲ್ಲಿ ಮುಂದಿನ ದಿನಗಳಲ್ಲಿ ಎಲ್ಲಾ ರೈತರ ಸಮಸ್ಯೆಗಳನ್ನು ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ. ಸತತ ಎರಡನೇ ಬಾರಿ ನನಗೆ ಅಧ್ಯಕ್ಷರಾಗಿ ಎಲ್ಲಾ ನಿರ್ದೇಶಕರು ಮಾಡಿದ್ದಾರೆ. ಅವರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಸಂಘವನ್ನು ಅಭಿವೃದ್ಧಿಪಡಿಸುವ ನಿಟ್ಟಿನಲ್ಲಿ ಕೆಲಸ ಮಾಡುತ್ತೇನೆ. ನನ್ನ ಮೇಲೆ ಇಟ್ಟಿರೋ ನಂಬಿಕೆಯನ್ನು ನಾನು ಸದಾ ಕಾಪಾಡಿಕೊಳ್ಳುತ್ತೇನೆ ಎಂದು ಸಂತಸ ವ್ಯಕ್ತಪಡಿಸಿದರು.
ವಿಚಾರ ಏನಿಲ್ಲ, ಇವತ್ತು ಎಂಬತ್ತನೇ ವಾರ್ಷಿಕ ಮಹಾಸಭೆ ಇತ್ತು. ಆ ಸಭೆಯಲ್ಲಿ ಇವತ್ತು ನಮ್ಮ ಬ್ಯಾಂಕಿನ ಆಗುಹೋಗುಗಳು, ಈ ವರ್ಷದ ಎಲ್ಲ ಆಗುಹೋಗುಗಳು ಚರ್ಚೆ ಮಾಡಿದ್ವು.
ಜೋರಾಗಿ ಮಾತಾಡಿ.
ಮುಂದಿನ ದಿನಗಳಲ್ಲಿ ಬ್ಯಾಂಕು ಯಾವ ಥರ ನಡಿಬೇಕು, ಯಾವ ಥರ ನಡೆಸ್ಕೊಂಡು ಹೋಗಬೇಕು ಅನ್ನೋದು ಇವತ್ತು ಹಿರಿಯರು ಎಲ್ಲ ರೈತರುಗಳು ಸಲಹೆ ಕೊಟ್ಟರು. ಆ ಸಲಹೆ ಅದರಲ್ಲಿ ಪಂಚವಾರ್ಷಿಕ ಯೋಜನೆ ಒಂದು ರೂಪಿಸ್ಕೊಳ್ಬೇಕು ಅಂತೇಳಿ ಸಲಹೆ ಕೊಟ್ಟಿದ್ದಾರೆ. ಅದರಲ್ಲಿ ಈ ಥರ ಡೆಪಾಸಿಟ್ ಕಟ್ಟಿಸ್ಕೊಂಡು ನೀವು ಬ್ಯಾಂಕ್ ನಿಮ್ಮ ಬ್ಯಾಂಕಿನ ಕಡೆಯಿಂದ ಏನು ಅಭಿವೃದ್ಧಿ ಮಾಡ್ತೀರಾ, ಯಾವ ಥರ ಮಾಡಬೇಕು, ನೀವು ಈ ಥರ ಡೆಪಾಸಿಟ್ ಕಲೆಕ್ಟ್ ಮಾಡಿ, ನೀವು ಡೆಪಾಸಿಟ್ಗಳು ಎಲ್ಲ ಸದಸ್ಯರುಗಳು ಇಟ್ಬಿಟ್ಟು ನೀವು ಬ್ಯಾಂಕ್ ಮುಂದಿನ ದಿನಗಳಲ್ಲಿ ಚಿನ್ನದ ಸಾಲ ಆಗ್ಬೋದು, ಬೇರೆ ಬೇರೆ ಸಾಲಗಳು ಕೊಟ್ಟು ಬ್ಯಾಂಕ್ ಅಭಿವೃದ್ಧಿ ಕಡೆ ತೊಗೊಂಡೋಗಿ, ಇಲ್ಲಾಂದರೆ ಬರೇ ಇದೇ ಆದರೆ ಬ್ಯಾಂಕು ಅಭಿವೃದ್ಧಿ ಆಗಲ್ಲ ಅಂತ ಸಲಹೆ ಕೊಟ್ಟಿದ್ದಾರೆ. ಅದು ನಾವು ಸ್ವೀಕಾರ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈ ಎಲ್ಲ ವಿಷಯಗಳು ತೊಗೊಂಡು ಮುಂದಿನ ವರ್ಷದ ತನಕ ನಾವೇನು ಸಾಧನೆ ಮಾಡಬೇಕು ಅನ್ನೋದು ರೂಪುರೇಷೆ ತಯಾರು ಮಾಡ್ಕೊಂಡು ಮುಂದಿನ ದಿನಗಳಲ್ಲಿ ಮಾಡ್ತೀವಿ ಅಂತ ಹೇಳ್ತೀನಿ.
ಈಗ ನೀವು ಅಧ್ಯಕ್ಷರಾಗಿದ್ರೆ, ಎಷ್ಟು ಟರ್ಮ್ ಅಧ್ಯಕ್ಷರಾಗಿದ್ರೆ, ನೀವು ಅಧ್ಯಕ್ಷ ಆದ್ಮೇಲೆ ಈ ಸಂಘದ ಅಭಿವೃದ್ಧಿ ಯಾವ ರೀತಿ ಆಯ್ತು?
ಅಲ್ಲ, ನಾನು ಎರಡನೇ ಟೈಮ್ ಅಧ್ಯಕ್ಷ ಆಗಿರೋದು. ಹಿಂದಿನ ಐದು ವರ್ಷ ನಾನೇ ಅಧ್ಯಕ್ಷ ಆಗಿದ್ದೆ. ಈ ಐದು ವರ್ಷದಲ್ಲಿ ನಾವು ನಮ್ಮ ಎಲ್ಲ ರೈತರುಗಳ ಸಹ ತಾಲೂಕಿನ ಎಲ್ಲ ಜನದ ಸಹಕಾರ ಪಡೆದುಕೊಂಡು ಒಂದು ಒಳ್ಳೆ ಬಿಲ್ಡಿಂಗ್ ಮಾಡಿದ್ದೀವಿ. ಆಮೇಲೆ ಈ ದಿನಗಳಲ್ಲಿ ಬಿಲ್ಡಿಂಗ್ ಮುಗೀತು, ಬಿಲ್ಡಿಂಗ್ ಸೇರ್ಕೊಂಡಿದ್ದೀವಿ. ಮುಂದಿನ ದಿನಗಳಲ್ಲಿ ಈಗ ಅಭಿವೃದ್ಧಿ ಯಾವ ಥರ ಮಾಡಬೇಕು, ಯಾವ ಥರ ರೂಢಿಸ್ಕೊಬೇಕು ಅನ್ನೋದು ಮುಂದಿನ ಮಾಡ್ತೀವಿ ಅಂತ.
ಮೊಹಮ್ಮದ್ ಅಲೀಂ, Chamundi news, ನೆಲಮಂಗಲ.